ಈಗ 30-35 ಲಕ್ಷ ಅಂದ್ರೂ ಕೂಡ ಅದಕ್ಕೆ ಒಂದು 35,000 ಕೋಟಿ ಆಗುತ್ತೆ.
ಇಟ್ಟು ಸಮರ್ಥನೆ ಮಾಡ್ತೀನಿ.
ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು 58,000ಕ್ಕೆ ನಾವು ಅಪ್ರೂವ್ ಮಾಡಿದ್ದೀವಿ.
ನೀವೇ ಆ ಕರೆಯಲ್ಲಿ ಮ್ಯಾಗ ಹೋಗಿ ಹತ್ಯೆ ಮಾಡಿದ್ರೆ ನೀರಾವರಿ ಮಂತ್ರಿ ಆಗ್ಬಾರ್ದ್ರಿ.
ಲಾಸ್ಟ್ಗೆ ನಾನು ಅಪ್ರೂವ್ ಮಾಡಿದ್ದು 51,000ಕ್ಕೆ ಅಪ್ರೂವ್ ಮಾಡಿದ್ದೀವಿ. ನಮ್ಗೆ ಗೊತ್ತಿದೆ ಅನೌನ್ಸ್ ಮಾಡಿದ್ದು. ಇವತ್ತು ಅದನ್ನು ಹಿಡ್ಕೊಂಡು ಅದು ಒಂದು ಸಹ 30-35 ಸಾವಿರ ಕೋಟಿ ಆಗುತ್ತೆ. 20 ಹಳ್ಳಿಗಳ ಸ್ಥಳಾಂತರ, ಒಂದೊಂದು ಹಳ್ಳಿಗೆ ನೀವು 600 ಕೋಟಿ ರೂಪಾಯಿ ಅಂದ್ರೆ 12,000 ಕೋಟಿ ಬೇಕಾಗುತ್ತೆ. ಪ್ಲಸ್ ಕಾಲುವೆಗಳದ್ದು ಅರ್ಧ ಆಗಿದಾವೆ, ಇನ್ನು 9 ಉಪ ಯೋಜನೆಗಳಿದಾವೆ.
ಆಯ್ತು ಈಗ
ಅಲ್ಲಿ ಭೂ ಸ್ವಾಧೀನ ಎಲ್ಲ ಇಟ್ಕೊಂಡ್ರೆ 70,000 ಒಳಗೆ ಮುಗೀತದೆ.
ಸರಿ, ಓಕೆ
ಅದಿಷ್ಟೇ 70,000ನ ತ್ವರಿತಗತಿಯಲ್ಲಿ ನಾವು ಮಾಡಿದ್ರೆ ಮುಗೀತದೆ. ಅದೇ 1-1.5 ಲಕ್ಷ ಅಂತ ಹೇಳಿದ್ರೆ ಏನು ಯಾರು ಮುಟ್ಲಾರ್ದಂಗೆ ಮಾಡ್ಬಿಟ್ಟಿದ್ದಾರೆ ಅದನ್ನ.
ಸರಿ, ಈಗ
ಮಾತಾಡ್ತಾರೆ 1.5 ಲಕ್ಷ ಕೋಟಿ, 1 ಲಕ್ಷ ಕೋಟಿ, ಅದು ಯಾರು
ಆಯ್ತು ಮಿನಿಸ್ಟರ್
ಅಲ್ಲ, MB Patil
ರೀತಿ ಆಗಿದೆ. ಆ ಸಪೋರ್ಟ್
ಅವ್ರು ಮಾತಾಡಿ.
ಇಲ್ಲ ಅಧ್ಯಕ್ಷರೇ, ಅವರು ಸಾಕಷ್ಟು ನೀರಾವರಿಯಲ್ಲಿ ಅವರು
ಮಾಡ್ತಾ ಇದ್ದೇನೆ.
ಬಸವನಗೌಡ್ರೆ, ಬಸವನಗೌಡ್ರೆ, ಗೌಡ್ರೆ,
5 ವರ್ಷ ಕೆಲಸ ಮಾಡಿದ್ದಾರೆ.
ಈಗ 30-35 ಲಕ್ಷ ಅಂದ್ರೂ ಕೂಡ ಅದಕ್ಕೆ ಒಂದು 35,000 ಕೋಟಿ ಆಗುತ್ತೆ.
ಇಟ್ಟು ಸಮರ್ಥನೆ ಮಾಡ್ತೀನಿ.
ನಿಮ್ಗೆ ಹೇಳ್ತಾ ಇದ್ದೀನಿ,
ನೀವೇ ಆ ಕರೆಯಲ್ಲಿ ಮ್ಯಾಗ ಹೋಗಿ ಹತ್ಯೆ ಮಾಡಿದ್ರೆ ನೀರಾವರಿ ಮಂತ್ರಿ ಆಗ್ಬಾರ್ದ್ರಿ.
ನಾವು 58,000ಕ್ಕೆ ನಾವು ಅಪ್ರೂವ್ ಮಾಡಿದ್ದೀವಿ. ಲಾಸ್ಟ್ಗೆ ನಾನು ಅಪ್ರೂವ್ ಮಾಡಿದ್ದು 51,000ಕ್ಕೆ ಅಪ್ರೂವ್ ಮಾಡಿದ್ದೀವಿ. ನಮ್ಗೆ ಗೊತ್ತಿದೆ ಅನೌನ್ಸ್ ಮಾಡಿದ್ದು. ಇವತ್ತು ಅದನ್ನು ಹಿಡ್ಕೊಂಡು ಅದು ಒಂದು ಸಹ 30-35 ಸಾವಿರ ಕೋಟಿ ಆಗುತ್ತೆ. 20 ಹಳ್ಳಿಗಳ ಸ್ಥಳಾಂತರ, ಒಂದೊಂದು ಹಳ್ಳಿಗೆ ನೀವು 600 ಕೋಟಿ ರೂಪಾಯಿ ಅಂದ್ರೆ 12,000 ಕೋಟಿ ಬೇಕಾಗುತ್ತೆ. ಪ್ಲಸ್ ಕಾಲುವೆಗಳದ್ದು ಅರ್ಧ ಆಗಿದಾವೆ, ಇನ್ನು 9 ಉಪ ಯೋಜನೆಗಳಿದಾವೆ.
ಆಯ್ತು ಈಗ
ಅಲ್ಲಿ ಭೂ ಸ್ವಾಧೀನ ಎಲ್ಲ ಇಟ್ಕೊಂಡ್ರೆ 70,000 ಒಳಗೆ ಮುಗೀತದೆ.
ಸರಿ, ಓಕೆ
ಅದಿಷ್ಟೇ 70,000ನ ತ್ವರಿತಗತಿಯಲ್ಲಿ ನಾವು ಮಾಡಿದ್ರೆ ಮುಗೀತದೆ. ಅದೇ 1-1.5 ಲಕ್ಷ ಅಂತ ಹೇಳಿದ್ರೆ ಏನು ಯಾರು ಮುಟ್ಲಾರ್ದಂಗೆ ಮಾಡ್ಬಿಟ್ಟಿದ್ದಾರೆ ಅದನ್ನ.
ಸರಿ, ಈಗ
ಮಾತಾಡ್ತಾರೆ 1.5 ಲಕ್ಷ ಕೋಟಿ, 1 ಲಕ್ಷ ಕೋಟಿ, ಅದು ಯಾರು
ಆಯ್ತು ಮಿನಿಸ್ಟರ್
ಅಲ್ಲ, MB Patil
ರೀತಿ ಆಗಿದೆ. ಆ ಸಪೋರ್ಟ್
ಅವ್ರು ಮಾತಾಡಿ.
ಇಲ್ಲ ಅಧ್ಯಕ್ಷರೇ, ಅವರು ಸಾಕಷ್ಟು ನೀರಾವರಿಯಲ್ಲಿ ಅವರು
ಮಾಡ್ತಾ ಇದ್ದೇನೆ.
ಬಸವನಗೌಡ್ರೆ, ಬಸವನಗೌಡ್ರೆ.
5 ವರ್ಷ ಕೆಲಸ ಮಾಡಿ.